ನಕಲಿ ಕಾರ್ಮಿಕ ಕಾರ್ಡನ್ನ ತಡೆಯಲು ಕ್ರಮ ಜರುಗಿಸಬೇಕು. ಕಾರ್ಮಿಕ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರುವಂತೆ ಮಾಡಬೇಕು. ನಿಜವಾದ ಕಾರ್ಮಿಕರನ್ನ ಮಾತ್ರ ಕಾರ್ಮಿಕರ ಪಟ್ಟಿಗೆ ಸೇರಿಸಬೇಕು. ಕಾರ್ಮಿಕರನ್ನ ಹೋಬಳಿ, ಗ್ರಾಮ ಮಟ್ಟದಲ್ಲಿ ಗುರುತಿಸಿ ಅಂತಹವರಿಗೆ ವಸತಿ ವ್ಯವಸ್ಥೆ ಕಲ್ಪಿಸಬೇಕೆಂದು ಅಖಿಲ ಕರ್ನಾಟಕ ಕಟ್ಟಡ ಕಾರ್ಮಿಕರ ಹಾಗೂ ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಆಗ್ರಹಿಸಿದೆ. ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾತನಾಡಿದ ಒಕ್ಕೂಟದ ಜಿಲ್ಲಾಧ್ಯಕ್ಷ ಕೆ. ಸಂಜಯ್ ಕುಮಾರ್, ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಮಿತಿಯನ್ನ ಪುನರ್ರಚಿಸಲಾಗಿದೆ. ಗೌರವಾಧ್ಯಕ್ಷರಾಗಿ ಮಹದೇವಾಚಾರ್ ಮೇಸ್ತ್ರಿ, ಉಪಾಧ್ಯಕ್ಷರಾಗಿ ಪ್ರಭು ಮೇಸ್ತ್ರಿ, ವೆಂಕಟೇಶ್ ಮೇಸ್ತ್ರಿ, ಕಾರ್ಯದರ್ಶಿಯಾಗಿ ಆರ್ಮುಗಂ ಮತ್ತು ಹಬೀಬ್, ಸಂಘಟನಾ ಕಾರ್ಯದರ್ಶಿಯಾಗಿ ಪ್ರಕಾಶ್ ಹುಣಸವಳ್ಳಿ, ಎನ್ ಕುಮಾರ್, ಬಸವರಾಜ್ ನೇಮಕವಾಗಿದ್ದಾರೆ ಎಂದರು. ಇದರಂತೆ ಪ್ರತಿ ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ ಸಮಿತಿ ರಚಿಸಲಾಗಿದೆ. ಜಿಲ್ಲೆಯಲ್ಲಿ ಸುಮಾರು 15,000ರಷ್ಟು ಕಟ್ಟಡ ಕಾರ್ಮಿಕರಿದ್ದಾರೆ. ಇವರಲ್ಲಿ plumber, painter, carpenter, electrical workers, bar benders, tiles workers, fabricators, concrete workers ಮೊದಲಾದವರು ಸೇರಿದ್ದಾರೆ ಎಂದರು.
Shivamogga ಇರ್ಬೋದು, ಎಲ್ಲ ಕಡೆ ಸಂಘಟನೆ ನಡೀತಾ ಇದೆ. ಇದನ್ನು ಏನಪ್ಪ ಉದ್ದೇಶ, ಇವತ್ತು ಕರೆದ ಉದ್ದೇಶ ಏನಪ್ಪ ಅಂದರೆ, ಕಟ್ಟಡ ಕಾರ್ಮಿಕರಿಗೆ ಹಿಂದೆ ಮಂಡಳಿಯಲ್ಲಿ ನಮ್ಮ ಕಟ್ಟಡ ಕಾರ್ಮಿಕ ಸವಲತ್ತು ಸಿಗ್ತಾ ಇತ್ತು, ಈಗ ಸವಲತ್ತು ಭಾರಿ ಕಮ್ಮಿಯಾಗಿದೆ. ಅದ್ರ ಜೊತೆಗೆ ನಿಜವಾದ ಕಾರ್ಮಿಕರಿಗೆ ಸರಿಯಾಗಿ ಕಾರ್ಡ್ ಆಗ್ತಾ ಇಲ್ಲ, ಇದೊಂದು ಸಮಸ್ಯೆ. ಈಗ ಏನು ಮಾಡ್ತದೆ ಅಂದರೆ, ಕಟ್ಟಡ ಕಾರ್ಮಿಕರಿಗೆ ಮನೆ ಲೈಸೆನ್ಸ್ ಬೇಕು ಅಂತಾರೆ. ಆ ನಿಜವಾದ ಕಾರ್ಮಿಕನಿಗೆ ಮನೆ ಓನರ್ ಲೈಸೆನ್ಸ್ ಕೊಡಲ್ಲ. ಯಾಕಂದ್ರೆ ಅವ್ರು ಲೈಸೆನ್ಸೇ ಮಾಡಿಸ್ಕೊಳ್ಳಲ್ಲ. ಕಟ್ಟಡ ಕಾರ್ಮಿಕರಿಗೆ ಹೆಂಗೆ ಕೊಡ್ತಾರೆ? ಹೀಗಾಗಿ ಏನಾಗಿದೆ ಅಂದರೆ, ನಮ್ಮ ನಿಜವಾದ ಕಾರ್ಮಿಕರಿಗೆ ಲೇಬರ್ ಕಾರ್ಡ್ ಮಾಡೋಕ್ಕೆ ಆಗ್ತಾ ಇಲ್ಲ. ಇದು ಒಂದು. ಮತ್ತು ಈಗ ಸರ್ಕಾರ ಏನು ಮಾಡ್ಬೇಕಂದ್ರೆ, ಮನೆ ಕಟ್ಟೋರಿಗೆ ಲೈಸೆನ್ಸ್ ಕೊಡೋ ಜವಾಬ್ದಾರಿ ಆ ಪಟ್ಟಣ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಅವರಿಗೆ ಜವಾಬ್ದಾರಿ ಕೊಟ್ಟು ಯಾರು ಮನೆ ಕಟ್ತಾರೋ ಕಡ್ಡಾಯ ಲೈಸೆನ್ಸ್ ತಗೋಬೇಕು ಅಂತ ಹೇಳೋ ಜವಾಬ್ದಾರಿ ಕಾರ್ಮಿಕ ಇಲಾಖೆ ಮತ್ತು ಸರ್ಕಾರದ ಜವಾಬ್ದಾರಿ ಇರುತ್ತೆ. ನಾವು ಕಾರ್ಮಿಕರು ಏನು ಮಾಡ್ತೀವಿ, ನಮ್ಮ ಕೆಲಸ ಇದ್ದಾಗ ಹೋಗಿ ಆ ಕೆಲಸ ಕೊಡ್ತಾನೆ, ಬಿಲ್ಡಿಂಗ್ ಕೆಲಸ ಕೊಡ್ತಾನೆ, ನಾವು ಕೆಲಸ ಮಾಡ್ತೀವಿ. ಈಗ ಏನು ಮಾಡ್ತಾರೆ ಅಂದರೆ, ಯಾವುದು ನಡೆಯಲ್ಲ, ಕಟ್ಟಡ ಕಾರ್ಮಿಕರು ಓನರ್ದು ಲೈಸೆನ್ಸ್ ಬೇಕು ಅಂತಾರೆ. ನಮ್ಮಲ್ಲಿ ಲೈಸೆನ್ಸ್ ಕೊಡ್ತಾನೆ ಇಲ್ಲ. ಈ ಉದ್ದೇಶಕ್ಕೆ ನಮ್ಮಲ್ಲಿ ವರ್ಷಗಟ್ಟಲೆ ಆಯಿತು ಕಾರ್ಡ್ಗಳೇ ಆಗ್ತಾ ಇಲ್ಲ, ಕಾರ್ಡ್ ರಿನ್ಯೂವಲ್ ಆಗ್ತಾ ಇಲ್ಲ. ಇದೊಂದು ಭಾರಿ ಸಮಸ್ಯೆ. ನಾವು ಸಾಕಷ್ಟು ಬಾರಿ DCಗೂ ಮನವಿ ಕೊಟ್ಟಿದ್ವಿ, ಕಾರ್ಮಿಕ ಇಲಾಖೆಗೂ ಕೊಟ್ಟಿದ್ವಿ, ಕಾರ್ಮಿಕ ಸಚಿವರಿಗೂ ಮನವಿ ಕೊಟ್ಟಿದ್ವಿ. ಯಾಕಂದರೆ ಇದನ್ನು ಮುಂದಿನ ಸತಿ ಈಗೇನೋ ಮಾಡಿಲ್ಲ ಅಂದರೆ ಎಲೆಕ್ಷನ್ ಮುಗಿದ ಮೇಲೆ ಇಡೀ shivamogga ಜಿಲ್ಲೆಯಲ್ಲಿ ಉಗ್ರ ಹೋರಾಟ ಮಾಡಬೇಕು ಅಂತೇಳಿ ಇಡೀ ನಮ್ಮ ಸಂಘಟನೆಯಿಂದ ಕರೆ ಕೊಡ್ತಾ ಇದ್ದೀವಿ. ಯಾಕಂದರೆ ಹಿಂದಿನ ಸರ್ಕಾರ ನಮ್ಮ ಕಟ್ಟಡ ಕಾರ್ಮಿಕರಿಗೆ LKG ಮಕ್ಕಳಿಗೆ ಕನಿಷ್ಠ 5,000ರಿಂದ ಸ್ಟಾರ್ಟ್ ಆಗಿತ್ತು. 5ನೇ ಕ್ಲಾಸು 6ನೇ ಕ್ಲಾಸ್ ಮಕ್ಕಳಿಗೆ 5,000 ಕೊಡ್ತಿತ್ತು, SLC ಮಕ್ಕಳಿಗೆ 10,000 ಕೊಡ್ತಾಯಿತ್ತು. ಈಗೇನು ಮಾಡಿದ್ರೆ ಬರೀ 1,500 ರೂಪಾಯಿ 1,200 ರೂಪಾಯಿ ಕೊಡ್ತಿದ್ದಾರೆ. ಯಾಕಂದರೆ ನಮ್ಮ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಏನು ಓದೋದು ಬೇಡವಾ, ನಮ್ಮ ಕಾರ್ಮಿಕರ ಮಕ್ಕಳಿಗೆ ಏನು ಅನುಕೂಲ ಸಿಗೋದು ಬೇಡವಾ? ಈ ಉದ್ದೇಶಕ್ಕೋಸ್ಕರ ನಮ್ಮಲ್ಲಿ ಇಡೀ ನಮ್ಮ ಸಂಘಟನೆ ಇವತ್ತು ಪ್ರೆಸ್ ಮೀಟ್ ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ಮತ್ತು ಅದ್ರ ಜೊತೆಗೆ ನಮ್ಮಲ್ಲಿ ಹಿಂದೆ ಸರ್ಕಾರಗಳು ನಮ್ಮ ನಿಜವಾದ ಕಾರ್ಮಿಕರಿಗೆ ಕೊಡ್ತಾ ಇತ್ತು. ಈಗಿನ ಸರ್ಕಾರ ಏನು ಮಾಡುತ್ತೆ ಅಂದರೆ, ಸಂತೋಷ್ ಲಾಡ್ ಅವರು ಇಲ್ಲ ಬೋಗಸ್ ಕಾರ್ಡ್, ಹೌದು ಬೋಗಸ್ ಕಾರ್ಡು ಸಾಕಷ್ಟಾಗಿದೆ, ಎಲ್ಲ ಕಡೆ ಆಗಿದೆ. ನಾವು ನಮ್ಮಲ್ಲಿ ಏನು ಮಾಡ್ತೀವಿ, ನಮ್ಮ ಸಂಘಟನೆ ನಾವೇನು ಮಾಡ್ತೀವಿ, ಮನೆ ಮನೆಗೂ ಎಲ್ಲೆಲ್ಲಿ ನಮ್ಮ ಏರಿಯಾದಲ್ಲಿದೆಯೋ ಅದನ್ನು ನಿಜವಾದ ಕಾರ್ಮಿಕರು ಮಾಡ್ಕೊಳ್ಳಿ, ಕಾರ್ಮಿಕರಲ್ದನ್ನು ವಾಪಸ್ ಕೊಡಿ, ಸರ್ಕಾರಕ್ಕೆ ನೀವೇ ವಾಪಸ್ ಕೊಡಿ ಅಂತೇಳಿ ನಮ್ಮಲ್ಲಿ ಇಡೀ ನಮ್ಮ ಸಂಘಟನೆ ಜಾಗೃತಿ ಮೂಡಿಸ್ತಾ ಇದೆ. ನಮ್ಮ ಕಾರ್ಮಿಕ ಸಂಘಟನೆಯಿಂದ ಜಾಗೃತಿ, ಯಾಕಂದ್ರೆ ನಮ್ಮ ಸವಲತ್ತು ಬೇರೆ ತಗೊಳ್ಳೋದು ಬೇಡ, ನಮ್ಮ ಕಾರ್ಮಿಕರು ಸಿಗ್ಲಿಕ್ಕೆ ಉದ್ದೇಶಕ್ಕೋಸ್ಕರ. ಈಗ ನಿಮ್ಮ ಕಡೆಯಿಂದ ನಮ್ಮ ನಿಜವಾದ ಕಾರ್ಮಿಕರಿಗೆ ಸಮಸ್ಯೆ ಆಗತ್ತೆ ಅಂತೋಸ್ಕರ ಎಲ್ಲ ಕಡೆ ನಮ್ಮ ಸಂಘಟನೆ ಇಡೀ ನಮ್ಮ shivamogga ಜಿಲ್ಲೆಯಿಂದ ಎಲ್ಲ ಕಡೆನೂ ಶಿವನಂಬ ಅಡ್ರೆಸ್ ಹೇಳಿ. ಹಾಗಾಗಿ ಇದನ್ನು ಜಾಗೃತಿ ಮೂಡಿಸ್ತಾ ಇದ್ವಿ. ಅದೇ ರೀತಿ ಸರ್ಕಾರನೂ ಹೇಳ್ಬೇಕಂದ್ರೆ, ಈಗ ಹಿಂದೆ BPL card ಇದ್ದಾಗ ಹಿಂದೆ ಒಂದು ಸರ್ಕಾರ ಆದೇಶ ಮಾಡಿತ್ತು, ಯಾರು ಈಗ ಹಿಂದೆ ಏನೋ ಸರ್ಕಾರ ಆಸ್ತಿ ಸರ್ಕಾರ ಕೆಲಸ ಮಾಡೋರು, ಸೌಕರ್ಯ ನೌಕರಿ ಕೆಲಸ ಮಾಡೋರು ಅವರೆಲ್ಲ ವಾಪಸ್ ಕೊಡಿ, ಕೊಡಲಿಲ್ಲ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತೇಳಿ ಮಾಡಿದ್ರು. ಆ ಥರ ನಮ್ಮಲ್ಲೂ ಅಷ್ಟೇ, ನಿಜವಾದ ಕಾರ್ಮಿಕರಲ್ಲದೆ ಕಟ್ಟಡ ಕಾರ್ಮಿಕ ಅಂದ್ರೆ ಯಾರೋ ಕಾರ್ಡ್ ಮಾಡಿಸ್ಕೊಂಡ್ರೆ ನಿಜವಾದ ಕಾರ್ಮಿಕರಿಗೆ ಅದು ತೊಂದರೆ ಆಗತ್ತೆ, ಹಾಗಾಗಿ ನಿಮ್ದು ಕಾರ್ಡನ್ನು ವಾಪಸ್ ಕೊಡಿ ಅಂತೇಳಿ ಇದೊಂದು ಅಭಿಯಾನ ಸರ್ಕಾರನೇ ಮಾಡಬೇಕು ಅಂತೇಳಿ ನಮ್ಮಲ್ಲಿ ಇದನ್ನು ಒತ್ತಾಯ ಮಾಡ್ತಾ ಇದೀವಿ ನಿಮ್ಮ ಮುಖಾಂತರ. ಹಾಗಾಗಿ ಇದೊಂದು ಬೇಡಿಕೆ. ನಮ್ಮಲ್ಲಿ ಕಟ್ಟಡ ಕಾರ್ಮಿಕರು ಎಲ್ಲರಿಗೂ ಮನೆ ಕಟ್ಕೊಡ್ತಾ ಇದೀವಿ. ಈಗಲೂ ಅವರಿಗೆ ಮನೆ ಇಲ್ಲ, ಸೈಟ್ ಇಲ್ಲ. ಯಾಕಂದ್ರೆ ಸಾಕಷ್ಟು ನಮ್ಮ ಸರ್ಕಾರದಲ್ಲಿ ನಮ್ಮ ನಿಧಿ ಇದೆ, ಯಾರೋ ನಮ್ಮ ಮಂಡಳಿ ದುಡ್ಡಿದೆ ಕಾರ್ಮಿಕರಿಗೆ, ಅವರಿಗೆ ಅನುಕೂಲ ಆಗಲಿ, ಅವರಿಗೆ ಆ ಪಂಚಾಯತಿ ಇರ್ಬೋದು, ನಗರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ಆ ವಾರ್ಡಲ್ಲಿ ನಮ್ಮ ಕಟ್ಟಡ ಕಾರ್ಮಿಕರಿಗಂತಲೇ ಒಂದು ಮೀಸಲಿಟ್ಟು ಅವ್ರಿಗೆ ಇಂಥವ್ರನ್ನ ಆಯ್ಕೆ ಮಾಡಬೇಕು, ನಮ್ಮ ಕಾರ್ಮಿಕರಿಗೂ ಮನೆ ಸಿಗ್ಬೇಕು, ಅವರಿಗೂ ಸೈಟ್ ಸಿಗ್ಬೇಕು ಅಂತೇಳಿ ನಮ್ಮ ಕಟ್ಟಡ ಕಾರ್ಮಿಕ ಸಂಘಟನೆ ವತಿಯಿಂದ ಒಂದು ಬೇಡಿಕೆ, ಇದನ್ನೊಂದು ಬೇಡಿಕೆ ಒಂದು ಸರ್ಕಾರಕ್ಕೆ ಇಡ್ತಾ ಇದೀವಿ. ಯಾಕಂದ್ರೆ ಸಾಕಷ್ಟು ನಮ್ಮಲ್ಲಿ ಕಾರ್ಮಿಕರಿಗೆ ನಿಜವಾದ ಕಾರ್ಮಿಕ ಹೆಚ್ಚಿಗೆ ಒಂದು 6 ತಿಂಗಳಾಯ್ತು, 6 ತಿಂಗಳು ಒಂದು ವರ್ಷ ಆಗ್ತಂತು ಒಂದೇ ಒಂದು ಕಾರ್ಡ್ ರಿನ್ಯೂಲು ಆಗ್ತಾ ಇಲ್ಲ, ಹೊಸ ಕಾರ್ಡು ಆಗ್ತಾ ಇಲ್ಲ. ಸಾಕಷ್ಟು ನಮ್ಮ ಕಾರ್ಮಿಕರಿಗೆ ಭಾರಿ ಅನ್ಯಾಯ ಆಗಿದೆ, ನಿಜವಾದ ಕಾರ್ಮಿಕರಿಗೆ ಸಮಸ್ಯೆ ಆಗ್ತಾ ಇದೆ. ಇದು ಭಾರಿ ನಮಗೆ ದುರಂತ ಆಗ್ಬಿಟ್ಟಿದೆ. ಯಾಕಂದರೆ ನಾವು ಕಾರ್ಮಿಕರಾಗಿ ಹುಟ್ಟಿದ್ದೇ ತಪ್ಪಾಗ್ಬಿಟ್ಟಿದೆ. ಮತ್ತು ಅದರಲ್ಲಿ ಏನು ಮಾಡ್ಯಾರೆ, ನಮ್ಮ ಕಾರ್ಮಿಕರ ಇಲಾಖೆಯಲ್ಲಿ ಏನು ಮಾಡ್ಯಾರೆ, ನಿಜವಾದ ಕಾರ್ಮಿಕರಲ್ಲಿ ಕಾರ್ಮಿಕರಿಗೆ ಕಾರ್ಡ್ ಮಾಡ್ತಾ ಇಲ್ಲ, ಕಾರ್ಮಿಕರು ಅಲ್ದವರಿಗೆ ಬೇಗ ಕಾರ್ಡ್ ಆಗತ್ತೆ, ಅವ್ರಿಗೆ ಬೇಗ ರಿನ್ಯೂಲ್ ಆಗತ್ತೆ, ನಾವು ನಿಜವಾದ ಕಾರ್ಮಿಕರಿಗೆ ಕಾರ್ಡ್ ಆಗ್ತಾ ಇಲ್ಲ. ಇದೊಂದು ಭಾರಿ ನಮ್ಮ ದುರಂತ. ಅವರು ಹೇಳುವ ಪ್ರಕಾರ ನಮ್ಮ ಕಾರ್ಮಿಕರು ಯಾರೂ ಹೋಗಿ ಲೇಬರ್ ಕಾರ್ಡ್ ಮಾಡೋಕೆ ಆಗ್ತಾ ಇಲ್ಲ.
ಆಮೇಲೆ ಅವರು ಬರ್ದು ಕೊಟ್ಟಾಗ ನಮ್ಮಲ್ಲಿ ಇರೋರೆಲ್ಲ ಕಾರ್ಮಿಕರೇ, ಯಾರು ಓದಕ್ಕೆ ಬರೋಗಿದ್ದರೆ ಓದೋಕ್ಕೂ ಬರಲ್ಲ, ಬರೆಯೋಕ್ಕೂ ಬರಲ್ಲ. ಅಂಥವ್ರು ಏನು ಅವ್ರಿಗೆ ಗೊತ್ತಿದ್ದಂಗೆ ಬರ್ಕೊಡ್ತಾರೆ. ಅವಾಗ ಏನು ಮಾಡ್ತಾರೆ, ಇಲ್ಲ ನೀವು ಮಾಡಿದ್ರೆ ಸರಿ ಇಲ್ಲ, ನೀವೇನೋ ತಿದ್ದುಕಟ್ಟು ಮಾಡಿದಿರಿ, ಸರಿಯಾಗಿ ಬರ್ಕೊಟ್ಟಿಲ್ಲ. ಕನಿಷ್ಠ ಒಂದು 300ರಿಂದ 400 ಕಾರ್ಡ್ನ ವಾಪಸ್ ಕೊಡಿಸಿದ್ವಿ ಎಲ್ಲ ನಮ್ಮ ಇಡೀ shivamogga ಜಿಲ್ಲೆಯಲ್ಲಿ. ಹಾಗೆ ಆ ಥರ ಮಾಡ್ತಾಯಿದ್ವಿ. ನಮ್ಮಲ್ಲಿ ಏನು ಮಾಡ್ತಾರೆ ಇಲಾಖೆಯವರು, ನಮ್ಮ ಕಾರ್ಮಿಕ ಸಂಘಟನೆಯವರಿಗೆ ಯಾವುದೇ ಕಾರಣಕ್ಕೂ ವಿಶ್ವಾಸ ತಾಳಲ್ಲ. ಲ್ಯಾಪ್ಟಾಪ್ ಬಂತು, ಆ ಲ್ಯಾಪ್ಟಾಪ್ ಬಂದಿರೋದಪ್ಪ ಅಂದ್ರೆ ನಿಜವಾದ ಕಾರ್ಮಿಕ ಸಿಗಲಿಲ್ಲ. ಆದರೆ ಸಿಕ್ಕಿರೋದಪ್ಪ ಒಂದು 25% ಕಾರ್ಮಿಕರಿಗೆ ಸಿಕ್ತು, ಇನ್ನು 25% ಕಾರ್ಮಿಕ ಹಂದಲಿ ಸಿಕ್ಕಿದೆ. ಅದು ಒಂದು ಲ್ಯಾಪ್ಟಾಪ್.